ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಈ ಕಡೆ ಕಾವೇರಿ ಅವರು ವೃಂದಂಗೆ ಊಟ ತೊಗೊಂಡು ಹೋಗೋಣ ಅಂತ ರೆಡಿಯಾಗಿರ್ತಾರೆ. ಈ ಕಡೆ ಅಂಬುಜ ಅವ್ರು ಬಂದ್ಬಿಟ್ಟು, ಏಯ್ ಏನೇ ನಿಂದು, ಏನೇ ಮಾಡ್ತಾ ಇದೆಯಾ ಇಲ್ಲಿ, ಊಟದ ಚಿಂತೆನಾ ನಿನಗೆ, ಊಟ ತಿಂಡಿ ಅದ್ರದ್ದೇ ಚಿಂತೆನ ಯಾವಾಗ್ಲೂ, ಮನೇಲಿ ಏನಾದ್ರೂ ನಿನ್ಗೆ ಇದು ಇಲ್ವಾ ಅಂತ ಹೇಳ್ತಾ ಇರ್ತಾರೆ. ಯಾಕತ್ತೆ ಹೀಗೆ ಹೇಳ್ತಾ ಇದ್ದೀರಾ, ಇದು ಊಟ ತೊಗೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಊಟ, ಓ ಊಟ ನಿನಗೇನಾ, ತಿನ್ಬೇಕಾ ಇವಾಗ ಊಟ ಅಂತ ಹೇಳಿದಾಗ, ಇಲ್ಲ ಅತ್ತೆ ಇದು ವೃಂದಂಗೆ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಓ ವಿಷ ಹಾಕ್ಬಿಟ್ಟು ಸಾಯಿಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ಯಾ, ಇದ್ರಲ್ಲಿ ವಿಷ ಬೇರೆ ಹಾಕ್ಬಿಟ್ಟಿದ್ಯಾ ನೀನು ಇವಾಗ ಅಂತ ಕೇಳ್ತಾ ಇರ್ತಾರೆ. ಅಯ್ಯೋ ಅದಕ್ಕೆ ಅತ್ತೆ ಆ ಥರ ಎಲ್ಲ ಮಾಡೋಕ್ಕಾಗುತ್ತಾ ಅತ್ತೆ, ಯಾಕತ್ತೆ ಹೀಗೆ ಮಾತಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಇವರು ಕಾವೇರಿ ಅವ್ರು ಕೂಡ ಫುಲ್ ಶಾಕ್ ಆಗಿರ್ತಾರೆ. ಮತ್ತೆ ಈಗೇನು ಎಲ್ಲರಿಗೂ ಗೊತ್ತಾಯಿತು, ನೀನೇ ನಮ್ಮ ಮನೆ ಸೊಸೆ ಅಂತ ಎಲ್ಲರಿಗೂ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಮೆರೀತಾ ಇದೀಯಾ, ನಿನ್ನನ್ನು ಸೊಸೆ ಅಂತ ಯಾರೇ ಒಪ್ಕೊಂಡಿರೋದು ಇವಾಗ, ಯಾರು ಒಪ್ಕೊಂಡಿಲ್ಲ ನಿನ್ನನ್ನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಕಾವೇರಿ ಅವರು, ಏನತ್ತೆ ನೀವು ಒಪ್ಕೊಂಡ್ರು ಅಷ್ಟೇ ಬಿಟ್ಟರು ಅಷ್ಟೇ, ನಾನು ನಿಮ್ಮ ಮನೆ ಸೊಸೆ ಅನ್ನೋದು ಮಾತ್ರ ಯಾರಿಗೂ ಯಾವತ್ತೂ ಸುಳ್ಳಾಗಲ್ವಲ್ಲ, ನಾನು ನಿಮ್ಮ ಮನೆ ಸೊಸೆನೇ ಅತ್ತೆ, ಇನ್ಮೇಲೆ ನೋಡಿ ನಾನು ಇಷ್ಟು ದಿನ ಎಲ್ಲರಿಗೂ ಗೊತ್ತಾಗಲಿ ಅಂತ ಕಾಯ್ತಾ ಇದ್ದೆ, ಈಗ ಎಲ್ಲರಿಗೂ ಗೊತ್ತಾಯ್ತಲ್ವ ನಾನು ನಿಮ್ಮ ಮನೆ ಸೊಸೆ ಅಂತ ಹೇಳ್ಬಿಟ್ಟು, ಇವಾಗ ಇಲ್ಲಿ ನೋಡಿ ಅತ್ತೆ ನಾನು ಸೊಸೆ ಅನ್ನೋದು ಹೇಗೆ ಅಂತ ತೋರಿಸ್ತೀನಿ ಅಂತ ಈ ಕಡೆ ಕಾವೇರಿ ಕೂಡ ಹೇಳ್ತಾ ಇರ್ತಾರೆ. ಕಾವೇರಿ ಹೇಳಿದಾಗ ಈ ಕಡೆ ವೃಂದ ಅವರು ತಲೆನೋವು ಅಂತ ಹೇಳ್ಬಿಟ್ಟು ಅದಕ್ಕೆ ಅದಕ್ಕೆ ಬನ್ನಿ ಅದಕ್ಕೆ ಎಲ್ಲಿದ್ದೀರಾ ಅಂತ ಕರಿತಾ ಇರ್ತಾರೆ. ಈ ಕಡೆ ಇವರು ಕೂಡ ಇವ್ರು ಬರ್ತಾರೆ. ಅನಿಕಾ ಅವ್ರು ಬಂದ್ಬಿಟ್ಟು ಏನಾಯ್ತು ವೃಂದ ಅಂತ ಕೇಳ್ತಾ ಇರ್ತಾರೆ. ಇಲ್ಲ ಅದಕ್ಕೆ ಅಣ್ಣ ಎಲ್ಲಿ, ಬ್ರೋ ಎಲ್ಲಿ ಅಂತ ಹೇಳಿ ಕೇಳ್ತಾರೆ. ಬ್ರೋ ಕೇಳಿದಾಗ ಇಲ್ಲ ಅವರೆಲ್ಲೋ ಹೋಗಿದ್ದಾರೆ, ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ ಅಮ್ಮ, ಫೋನ್ ಎತ್ತುತ್ತಾ ಇಲ್ಲ ಅವನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಇವ್ರು ಮಾತಾಡ್ತಾ ಇರ್ತಾರೆ. ಆ ಕಡೆ ಅಂಬುಜ ಕೂಡ ಊಟ ತಗೊಂಡು ಬರ್ತಾರೆ. ಇವ್ರು ಕಾವೇರಿ ಅವ್ರ ಕಡೆಯಿಂದ ತಟ್ಟೆ ಕಿತ್ಕೊಂಡು ನಾನೇ ತಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿರ್ತಾರೆ. ಈ ಕಡೆ ವೃಂದಂಗೆ ಊಟ ತಿನ್ಸೋಣ ಅಂತ ಹೋಗ್ತಾರೆ ಇವರು. ಅಂಬುಜ ಅವ್ರು ಹೋಗ್ತಾ, ಅಮ್ಮ ನಾನೇ ತಿನ್ನಿಸ್ತೀನಿ ಕೊಡಮ್ಮ, ನೀನು ಬೇಡ ನಾನೇ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ವೃಂದಂಗೆ ಅನಿಕಾ ಅವರು ಊಟ ತಿನ್ನಿಸ್ತಾ ಇರ್ತಾರೆ. ಬೇಡ ಅದಕ್ಕೆ ನನಗೆ ಇಷ್ಟ ಇಲ್ಲ ಊಟ ಬೇಡ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಅಮ್ಮ ನೀನು ಹುಷಾರಾಗಬೇಕಲ್ಲ ಬೇಗ ಅಂತ ಹೇಳ್ಬಿಟ್ಟು ಊಟ ತಿನ್ನಿಸ್ತಾ ಇರ್ತಾರೆ. ಹಾಗೆ ಈ ಕಡೆ ಅಂಬುಜ ಅವರು ವೃಂದನ ನೋಡ್ತಾನೆ ಇರ್ತಾರೆ. ಯಾಕತ್ತೆ ಹಂಗೆ ನೋಡ್ತಾ ಇದ್ದೀರಾ ನನ್ನನ್ನು ಅಂತ ಕೇಳಿದಾಗ, ಇಲ್ಲ ಅಮ್ಮ ಎಲ್ಲ ಚೆನ್ನಾಗಿದ್ರೆ ಇಷ್ಟೊತ್ತಿಗೆ ನಿನ್ನ ಮನೆ ಸೊಸೆ ಆಗಿ ಓಡಾಡ್ಕೊಂಡಿರ್ತಿದ್ದೆ ಅಂತ ಹೇಳ್ತಾರೆ. ಅಯ್ಯೋ ಆಗಿರೋದು ಆಗೋಯ್ತು ಬಿಡಿ ಅತ್ತೆ, ಇದನ್ನೆಲ್ಲ ಚಿಂತೆ ಯಾಕೆ ಮಾಡ್ತೀರಾ ನೀವು, ಮುಗ್ದೋಯ್ತು, ಮುಗ್ದಿರೋದನ್ನ ಮತ್ತೆ ಮತ್ತೆ ಅಂದ್ಕೊಂಡು ಬೇಜಾರು ಮಾಡ್ಕೊಂಡ್ರೆ ಏನು ಬರುತ್ತೆ ಅದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೇಳಿದಾಗ ಈ ಕಡೆ ಏನು ಮಾಡೋದಮ್ಮ ಹೀಗಾಯ್ತು ನೋಡು ಓ ಅಂತ ಹೇಳ್ಬಿಟ್ಟು ನನಗೋಸ್ಕರನಾದ್ರೂ ಮಾಡ್ಕೊತಾರೆ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಂಬುಜ ಅವರು. ಆ ಕಡೆಯಿಂದ ಇವರು ವಿವೇಕ್ ಅವ್ರದ್ದು ಧ್ವನಿ ಕೇಳಿಸುತ್ತೆ. ಏಯ್ ಅಗಸ್ತ್ಯ, ಏಯ್ ಮಗನೇ ಅಗಸ್ತ್ಯ ಎಲ್ಲಿದೆಯೋ ಎಲ್ಲಿದೆಯೋ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಫುಲ್ ಕುಡ್ಕೊಂಡು ಬಂದಿರ್ತಾನೆ ವಿವೇಕ್ ಅವರು, ಫುಲ್ ಕುಡ್ಕೊಂಡು ಬಂದಿರ್ತಾರೆ. ಈ ಕಡೆ ಎಲ್ಲರೂ ಏ ವಿವೇಕ್ ಬಂದರು ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಈ ವಿವೇಕ್ ಅವರು ಫುಲ್ ಕುಡ್ಕೊಂಡು ಬಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಅಗಸ್ತ್ಯ ಎಲ್ಲಿದೆಯೋ ಅಂತ ಕೇಳಿದಾಗ, ಯಾಕೆ ಬಾಬಾ ಕುಡ್ಕೊಂಡು ಬಂದಿದ್ದೀರಾ, ಏನು ಬಾಬಾ ನೀವು ಹೀಗೆ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಅವ್ರು ಕೇಳ್ತಾರೆ. ಏಯ್ ಯಾರೋ ನಿನ್ನ ಭಾವ, ಯಾರು ನಿನ್ನ ಭಾವ ಅಂತ ಕೇಳ್ತಾ ಇರ್ತಾರೆ. ಅಯ್ಯೋ ಏನಾಯ್ತು ಬಾವ, ಯಾಕೆ ಬಾವ ಹೀಗೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಏನೋ ನನ್ನ ತಂಗಿ ನಿನ್ಗೆ ಮೋಸ ಮಾಡಿದ್ಲು, ಯಾಕೋ ನನ್ನ ತಂಗಿಗೆ ನೀನು ಹೀಗೆ ಮೋಸ ಮಾಡಿದೆ, ಪಾಪ ಮದುವೆ ಮಂಟಪದಿಂದಲೇ ನನ್ನ ತಂಗಿನ ಇದು ಮಾಡ್ದ ಮಾಡಿಬಿಟ್ಟಲ್ಲ ನೀನು, ಏನೋ ಮಾಡಿದ್ಲು ನಿನಗೆ, ನನ್ನ ತಂಗಿನ ನಾನು ಎಷ್ಟು ಚೆನ್ನಾಗಿ ಬೆಳೆಸಿದ್ದೆ, ಏನು ಇಲ್ಲ ಅಂದೇ ಇರೋ ಥರ ಬೆಳೆಸ್ಬಿಟ್ಟಿದ್ದೆ ನನ್ನ ತಂಗಿನ. ನಾನು ಎಲ್ಲ ರೀತಿ ಚೆನ್ನಾಗಿ ನೋಡ್ಕೊಂಡಿದ್ದೆ ನನ್ನ ತಂಗಿನ, ಯಾವುದಕ್ಕೂ ಕೊರತೆ ಆಗದೆ ಇರೋ ಥರ ನೋಡ್ಕೊಂಡಿದ್ದೆ. ನನ್ನ ತಂಗಿ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ಲು, ನಿನ್ನಿಂದ ಎಷ್ಟು ಇದು ಆಗ್ಬಿಡ್ತು, ನನ್ನ ತಂಗಿಗೆ ಎಷ್ಟು ದೊಡ್ಡ ಮೋಸ ಆಗ್ಬಿಡ್ತು. ನೀನಲ್ಲ ಕಣೋ, ನಾನು ಪ್ರೀತಿಸಿದ ಹುಡುಗಿನೇ ನನಗೆ ಮೋಸ ಮಾಡಿಬಿಟ್ಲಲ್ಲ, ನಿಮ್ಮ ಮನೆಯವ್ರು ಎಲ್ಲರೂ ಸೇರಿಬಿಟ್ಟು ನನಗೆ ಮೋಸ ಮಾಡಿಬಿಟ್ರಲ್ಲ, ಈ ಅನಿಕಾನ ನಾನು ಪ್ರೀತಿಸಿ ಮದುವೆ ಆದೆ, ಇವಳು ನನಗೆ ಮೋಸ ಮಾಡಿಬಿಟ್ಲಲ್ಲ ಅಂತ ಹೇಳ್ಬಿಟ್ಟು ಅನಿಕನ ಹತ್ರ ಹೋಗ್ತಾ ಇರ್ತಾರೆ. ಅವಾಗ ಬೀಳ್ತಾ ಇರ್ತಾರೆ. ಈ ಕಡೆ ಅಗಸ್ತ್ಯ ಹಿಡ್ಕೊಂಡು ನಿಂತ್ಕೊಳ್ಳಿ ಬಾವ, ಪ್ಲೀಸ್ ಬಾವ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಏಯ್ ಯಾರೋ ನಿನ್ನ ಬಾವ, ಕೈ ಬಿಡೋ ನನ್ನನ್ನು ಅಂತ ಹೇಳ್ಬಿಟ್ಟು ಮತ್ತೆ ಈ ಕಡೆ ವಿ ಹತ್ರ ಹೋಗ್ಬಿಟ್ಟು ಇವ್ರ ಹತ್ರ ಹೋಗ್ತಾರೆ. ಅನಿಕಾ ಹತ್ರ ಹೋಗ್ಬಿಟ್ಟು ಏನೇ ಏನೇ ತಪ್ಪು ಮಾಡಿದ್ದೆ ನಾನು ನಿನಗೆ, ನಿನ್ನ ಪ್ರೀತಿಸಿ ಮದುವೆ ಆದೆ, ಆದರೂ ನೀನು ನನಗೆ ಇಷ್ಟೊಂದು ಮೋಸ ಮಾಡಿಬಿಟ್ಟಲ್ಲ, ನೀನು ನನಗೆ ಹೇಳ್ಬೋದಿತ್ತಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಅನಿಕಾಗೂ ಕೂಡ ಬೈತಾ ಇರ್ತಾರೆ. ಮನೆ ಈ ಕಡೆ ಶಶಿ ಏನು ಹೇಳ್ತಾರೆ ಅಂದರೆ, ಯಾಕೋ ಈ ಥರ ಯಾಕೆ ಈ ಥರ ಮಾಡ್ತಾ ಇದೀಯಾ ವಿವೇಕ್, ಈ ಥರ ಯಾಕೆ ಮಾಡ್ತಿದ್ದೀಯ, ಎಲ್ಲ ಮರ್ತ್ಬಿಡು ವಿವೇಕ್, ಎಲ್ಲ ಆಗಿದ್ದಾಗೋಯ್ತು ಬಿಟ್ಬಿಡು ವಿವೇಕ್ ಅಂತ ಹೇಳ್ತಾರೆ. ಓ ನಿಮಗೆ ನಾನು ಇವಾಗ ಅನಿಕಾಗೆ ತಾಳಿ ಕಟ್ಬಿಟ್ಟಿದ್ದೀನಲ್ಲ ಅನ್ನೋ ಧೈರ್ಯ ಅಲ್ವಾ, ಯಾಕೆ ಇವಾಗ ನಿಮ್ಮ ಮಗಳದ್ದು ತಾಳಿ ಕಿತ್ಕೊಂಡು ಹೋಗ್ಬಿಡ್ಲಾ ನಾನು, ಆವಾಗ ಎಲ್ಲಿ ಆಗಿದ್ದಾಗೋಯ್ತು ಅಂತ ಸುಮ್ಮನೆ ಇದ್ಬಿಡ್ತೀರಾ ನೀವು ಅಂತ ಹೇಳ್ತಾರೆ. ಏನೋ ಏನೋ ವಿವೇಕ್ ನೀನು ಹೀಗೆ ಮಾತಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಮತ್ತೆ ಶಶಿ ಹೇಳ್ತಾರೆ. ಇನ್ನೇನು ಮತ್ತೆ ನನ್ನ ವಿವಿಗೆ ಮದುವೆ ಮಂಟಪದಲ್ಲೇ ಬಿಟ್ಟು ಹೋಗ್ಬಿಟ್ಟು ಬೇರೆದವ್ರು ತಾಳಿ ಕಟ್ಟಿದ್ದಾನೆ ಅವನು ಅಂತ ಹೇಳ್ಬಿಟ್ರಿ ಅಲ್ವಾ ನೀವು, ಆ ಥರದಲ್ಲಿ ಮೋಸ ಮಾಡಿಬಿಟ್ರಿ ಅಲ್ವಾ, ಇವಾಗ ನಾನು ಹಾಗೆ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ವಿವೇಕ್ ಅವರು ಬೈತಾ ಇರ್ತಾರೆ. ಹಾಗೆ ಆ ಕಡೆ ಅಜ್ಜಿ ಕೂಡ ಯಾಕೋ ವಿವೇಕ್ ಹೀಗೆ ಮಾಡ್ತಾ ಇದೆ, ಇದು ಮಾಡೋದು ಸರಿಯಲ್ಲ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿರೋದೇ ಬೇಡ, ನಾಳೆ ನಾನು ವೀಣಾ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು ಅಂತ ಹೇಳ್ಬಿಟ್ಟು ವಿವೇಕ್ ಹೇಳ್ತಾ ಇರ್ತಾರೆ. ಆ ಕಡೆ ವಿವೇಕ್ ಎಲ್ಲ ಹೇಳ್ತಾ ಇರೋದನ್ನ ಕೇಳಿ ಅಜ್ಜಿ ಏನು ಹೇಳ್ತಾರೆ, ಯಾಕೋ ಹೀಗೆ ಹೇಳ್ತಾ ಇದ್ದೀರಾ, ಸುಮ್ಮನಿರು, ಯಾಕೆ ಹೀಗೆ ಮಾತಾಡ್ತೀಯಾ ಅಂತ ಹೇಳ್ತಾರೆ. ಈಗೆಲ್ಲ ಮಾತಾಡಬೇಡ ವಿವೇಕ್ ಅಂತ ಹೇಳ್ಬಿಟ್ಟು ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ವಿವೇಕ್ ಇನ್ನೇನು ಮಾಡೋದು ಮತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಮಾತಾಡ್ತಾನೆ ಇರ್ತಾರೆ. ಈ ಕಡೆ ಕಾವೇರಿ ಕೂಡ ಸರ್ ಹಂಗೆಲ್ಲ ಅನ್ಬೇಡಿ ಸರ್, ಪ್ಲೀಸ್ ಸರ್ ಅಂತ ಹೇಳಿ, ಓ ಕಾವೇರಿ ಮೇಡಮು, ಓ ನೀವು ಕಾವೇರಿ ಟೀಚರ್ ಅಲ್ವಾ, ಟೀಚರ್ ಅಲ್ಲ ನೀವು ಚೀಟರು ಅಂತ ಹೇಳ್ತಾ ಇರ್ತಾರೆ. ಓ ಇವಾಗ ನೀವು ಈ ಮನೆ ಸೊಸೆ ಅಲ್ವಾ, ಈ ಮನೆ ಇವ್ರು ಇದ್ದಾರಲ್ಲ, ಇವ್ನ ಹೆಂಡ್ತಿ ಅಲ್ವಾ ನೀವು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಆವಾಗ ಈ ಕಡೆ ಬೀಳಕ್ಕೆ ಹೋಗ್ತಾರೆ. ಹೋದಾಗ ಈ ಕಡೆ ಅನಿಕಾ ಕೂಡ ವೃಂದ ಏನು ಮಾಡ್ತಾ ಇರ್ತಾಳೆ, ಈ ಕಡೆ ಬರ್ತಾ ಇರ್ತಾಳೆ ಏನಾಯಿತು ಅಂತ ನೋಡೋಕ್ಕೆ. ಅಷ್ಟೊತ್ತಿಗೆ ಅನಿಕಾ ಬರ್ತಾಳೆ. ಬಂದ್ಬಿಟ್ಟು ಬೀಳಕ್ಕೆ ಹೋಗ್ತಾ ಇದ್ದ ವೃಂದಾನ ಹಿಡ್ಕೊಂಡು ಕೂತ್ಕೋ ಅನಿಕಾ ಅಂತ ಹೇಳ್ಬಿಟ್ಟು ಕೂರ್ಸಕ್ಕೆ ಹೋಗುತ್ತೆ. ಏಯ್ ಬಿಡೆ ನನ್ನ ತಂಗಿನ ನಾನೇ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ವಿವೇಕ್ ಕೂಡ ಬಿಡಿಸ್ಬಿಟ್ಟು ಅವಳನ್ನ ಕೂತ್ಕೋವಿ ಕೂತ್ಕೋವಿ, ನಿನಗೆ ಮಾಡಬಾರ್ದೆಲ್ಲ ಮೋಸ ಆಗ್ಬಿಡ್ತು, ನನ್ನಿಂದ ಮೋಸ ಆಗ್ಬಿಡ್ತು ವಿ, ತಪ್ಪಾಯ್ತು ವಿ ನನ್ನಿಂದ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತಾರೆ. ಈ ಕಡೆ ಬ್ರೋ ಯಾಕೆ ಬ್ರೋ ಹೀಗೆ ಮಾಡ್ತಾ ಇದೀಯಾ, ಎಲ್ಲ ಬಿಟ್ಬಿಡು ಬ್ರೋ, ಈ ಥರ ಮಾಡ್ಕೋಬೇಡ ಬ್ರೋ, ಅತ್ಗೆನ ಸ್ವಲ್ಪ ಅರ್ಥ ಮಾಡ್ಕೊ ಬ್ರೋ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಮ್ಮ, ನನ್ನ ಪ್ರೀತಿಸಿ ಮದುವೆ ಆದೆ ನಿನ್ನ ಅತ್ತಿಗೆನ, ಇವಳೇ ನನಗೆ ಮೋಸ ಮಾಡಿಬಿಟ್ಲು, ಇಷ್ಟೆಲ್ಲ ಮಾಡಿಬಿಟ್ಲು ನೋಡು ಅಂತ. ಸಾರಿ ವಿ, ನಿನಗೆ ಮೋಸ ಆಯಿತು ವಿ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊತಾರೆ. ಕೂತ್ಕೊಂಡಾಗ ಈ ಕಡೆ ಎಲ್ಲ ವಾಂತಿ ಎಲ್ಲ ಮಾಡಿಬಿಡ್ತಾರೆ ವಿವೇಕು. ಅದನ್ನೆಲ್ಲ ಈ ಕಡೆ ಅನಿಕಾ ಕ್ಲೀನ್ ಮಾಡ್ತಾಳೆ. ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಪ್ಲೀಸ್ ಅದಕ್ಕೆ ಕರ್ಕೊಂಡೋಗಿ ಬ್ರೋನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಈ ಕಡೆ ಆ ವೃಂದ ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಿಮ್ಗೇನು ತೊಂದರೆ ಇಲ್ಲ ಅಲ್ವಾ ವೃಂದ, ನಾನು ಕರ್ಕೊಂಡು ಹೋಗ್ಲಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅವ್ರನ್ನ ಕರ್ಕೊಂಡು ಹೋದಾಗ ಈ ಕಡೆ ವೃಂದ ಅವರು ಇವ್ರು ಏನು ಮಾಡ್ತಾರೆ ಅಂದರೆ ವಿವೇಕ್ ಅವರು ಫುಲ್ಲು ಇದು ವಾಂತಿ ಎಲ್ಲ ಮಾಡಿರ್ತಾರಲ್ಲ, ಅವ್ರನ್ನ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಕ್ಲೀನ್ ಮಾಡಿ ಮಲಗಿಸ್ತಾ ಇರ್ತಾರೆ. ಆವಾಗೆಲ್ಲ ಹೇಳ್ತಾ ಇರ್ತಾರೆ ವಿವೇಕು, ನನ್ನ ತಂಗಿಗೆ ನಾನು ಮೋಸ ಮಾಡಿಬಿಟ್ಟೆ, ನನ್ನ ಅನಿಕನೇ ನನಗೆ ಮೋಸ ಮಾಡಿಬಿಟ್ಲು ಅಂತ ಹೇಳ್ತಾ ಇರ್ತಾರೆ. ನನ್ನ ಅನಿನೇ ನನಗೆ ಮೋಸ ಮಾಡಿಬಿಟ್ಲು ವಿ, ಏನು ಮಾಡೋದು ವಿ, ಸಾರಿ ವಿ, ನಿಂಗೆ ತಪ್ಪಾಯಿತು ವಿ ಅಂತ ಹೇಳ್ತಾ ಅವ್ಳ ಕೈ ಹಿಡ್ಕೊಂಡು ಅನಿಕನ ಕೈ ಹಿಡ್ಕೊಂಡು ಮಲ್ಕೊಂಡ್ಬಿಡ್ತಾರಲ್ಲೇ. ಈ ಕಡೆ ಇವರು ಕಾವೇರಿ ಅವರು ವೃಂದನ ರೂಮ್ ಒರ್ಸೋಕೆ ಬಂದಿರ್ತಾರೆ. ಈ ಕಾವೇರಿ ಅವ್ರನ್ನ ಎಳ್ಕೊಂಡು ಬಂದು ಏನೇ ನಿಂದು, ಏನೇ ಮಾಡ್ತಾ ಇದೀಯ ಅಂದಾಗ, ಇಲ್ಲ ಅನಿಕಾ ಅವರೇ ರೂಮ್ ಒರೆಸ್ತಾ ಇದೆ, ಕ್ಲೀನ್ ಮಾಡ್ತಾ ಇದೆ ಅಂದಾಗ, ನೀನೇನು ಸೊಸೆ ಅಂತ ಹೇಳ್ಬಿಟ್ಟು ದರ್ಬಾರ್ ತೋರ್ಸೋಕೆ ಹೋಗಬೇಡ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಬೈತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. Thank you.